నీ ఫ్యాన్స్ వెయిటింగ్ ఇక్కడ.
ಆತ್ಮೀಯ ಗೆಳೆಯರೇ, ಎಲ್ರಿಗೂ ಕೂಡ ನಮಸ್ತೆ ಹೇಳ್ತಾ ಇವತ್ತಿನ ನಮ್ಮ ಚಾಪ್ಟರ್ ಬಂದುಬಿಟ್ಟು ಮೊದಲನೇ ಕ್ಲಾಸ್ ಯೂಟ್ಯೂಬ್ನಲ್ಲಿ ಕನ್ನಡ. ನಾನು ನಿಮ್ಮ ಸ್ನೇಹಿತ ಪಿ ಎ ನಾಯಕ್ ಮಾತಾಡ್ತಾ ಇರೋದು. ನಮ್ಮ ಆಲ್ಮೋಸ್ಟ್ ಈಗ ನನ್ನ ಫೋರ್ ಫೈವ್ ಡೇಸ್ ಆಯಿತಾ ನಾ ಟೆಲಿಗ್ರಾಮ್ ಲೈವ್ ಕ್ಲಾಸ್ ತೊಗೋತಾ ಇದ್ದೆ. ಈವ್ನಿಂಗ್ ಆರು ಗಂಟೆಗೆ, ಮಾರ್ನಿಂಗ್ ಏಳು ಗಂಟೆಗೆ ಲೈವ್ ಕ್ಲಾಸ್ ನಡೀತಾ ಇತ್ತು. ಸ್ವಲ್ಪ ಇವತ್ತು ಕೂಡ ಇವತ್ತಿಂದ ಸರಿಯಾಗಿ ನಮ್ಮದು ಕೂಡ ಕ್ಲಾಸ್ ನಡೀಲಿ ಅಂತ ಯೂಟ್ಯೂಬಲ್ಲಿ ಇವತ್ತಿಗೆ ಮೊದಲನೇ ಕ್ಲಾಸ್ ರೀಸನಿಂಗ್ ಕ್ಲಾಸ್ನ ತರ್ತಾ ಇದ್ದೀನಿ. ಯಾವುದಪ್ಪ ಚಾಪ್ಟರ್ ಅಂದರೆ ಆರ್ ಪಿ ಎಫ್ಗೆ ಸಂಬಂಧಪಟ್ಟಿರೋ ಹಾಗೆ ರೀಸನಿಂಗ್ ಎಲ್ಲ ಕ್ವಶನ್ಗಳನ್ನು ಎಲ್ಲ ಚಾಪ್ಟರ್ಗಳಿಂದನೂ ಒಂದೊಂದು ಕ್ವಶನ್ನ ಆಯ್ಕೆ ಮಾಡಿಕೊಂಡು ನಿಮಗಾಗಿ ನಿಮಗೋಸ್ಕರ ನಾನು ತಂದಿದ್ದೀನಿ. ಅದ್ರ ಬಗ್ಗೆ ಚರ್ಚೆ ಮಾಡುವ ಬರ್ರಿ. ಹಾಗಾದ್ರೆ ಮೊದಲನೇ ಕ್ವಶನ್ ಬಂದುಬಿಟ್ಟು ನೀಡಿರುವ ಅಂಕೆಗಳಿಂದ ಬೆಸವನ್ನು ಆರಿಸಿ. ಬೆಸವಂದರೆ ತಪ್ಪಾದ ಏನ್ರಿ, ತಪ್ಪಾದ ಅಂಕೆಗಳನ್ನು ಆರಿಸಿ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಈ ಥರ ಯಾವ್ದು ಈ ಥರ ಕ್ವಶನ್ ಬಂದರೆ ಹೆಂಗೆ ನಾವು ಬಿಡಿಸೋದಪ್ಪ ಅನ್ನೋದು ನಾ ಹೇಳ್ಕೊಡ್ತೀನಿ, ನೀವು ಅದ್ರ ಬಗ್ಗೆ ಕಾಳಜಿ ಬಿಡ್ರಿ. ಯಾಕಂದ್ರೆ ವಿಚಾರ ಇಷ್ಟ ಮಾಡಿರಿ, ಒಂದು ರೇಖೆಗಳನ್ನು ಯಾವ ಥರ ನಾವು ನೋಡಿದ್ರೆ ಇದ್ರೊಳಗೆ ಅರ್ಥ ಆಗುತ್ತೆ. ರೇಖೆಗಳು ಹೆಂಗದವಪ್ಪ ಅಂದ್ರೆ ನೋಡಿರಿ, ಎ ಅನ್ನೋದು ರೇಖೆ ಆಗೈತ್ರಿ, ಒಂದನೇದು ಎರಡು ಮೂರು. ಯಾಕಂದ್ರೆ ಇಲ್ಲೇ ಹ ಬರಿತೀನಿ, ಸ್ವಲ್ಪ ನೀವು ಕೂಡ ನೋಡ್ಕೋಬೇಕಾಗತ್ತೆ. ಎ ಅನ್ನೋದು ಒಂದು ಎರಡು ಮೂರು. ಯಾಕಂದರೆ ನಾವು ಎ ಬರಿಬೇಕಂದ್ರೆ ರೇಖೆಗಳಲ್ಲಿ ಮೂರು ಡಿಫ್ರೆನ್ಸ್ ಕಾಣತ್ತೀವಿ ರೀ. ಅದೇ ರೀತಿ ಎಫ್ ಅನ್ನೋದು ಕೂಡ ಒಂದು ಎರಡು ಮೂರು, ಇಲ್ಲೂ ನಮಗೆ ಮೂರು ಕಂಡು ಬಂದವ್ರಿ. ಜಡ್ ಅನ್ನೋದು ಕೂಡ ಒಂದು ಎರಡು ಮೂರು, ಇಲ್ಲಿ ಮೂರು ನಮಗೆ ಡಿಫ್ರೆಂಟಾಗಿ ಕಂಡು ಬಂದವ್ರಿ. ಅದೇ ರೀತಿ ಐ ಅನ್ನೋದು ಕೂಡ ಒಂದು ಎರಡು ಮೂರು, ಅದೇ ರೀತಿ ನಾಲ್ಕು ಕೂಡ ಸೇಮ್ ಅದಾವು. ಅದೇ ರೀತಿ ಎಲ್ ಅನ್ನೋದು ಕೂಡ ನೋಡ್ರಿ ಒಂದು ಎರಡು. ಇದು ನಮಗೆ ಡಿಫ್ರೆಂಟಾಗಿ ವಿಭಿನ್ನ ರೀತಿಯಲ್ಲಿ ಕಂಡು ಬಂದೈತಪ್ಪ ಅಂದ್ರೆ ನಮ್ದು ಸರಿಯಾದ ಉತ್ತರ ಬಂದುಬಿಟ್ಟು ಎಲ್ ಐತ್ರಿ. ಅಂದ್ರೆ ಎಲ್ಲಿಗೆ ಫೈವ್ ಮೆನ್ಷನ್ ಮಾಡಿದಾನೆ, ಫೈವ್ ಇರೋದು ಸಿ ಆಪ್ಷನ್ನಲ್ಲಿ, ಸಿ is right answer. ಓಕೆನಾ? ಅದೇ ರೀತಿಯಾಗಿ ಸೆಕೆಂಡ್ ಕ್ವಶನ್ಗೆ ನಾವು ಸ್ವಲ್ಪ ಜಂಪ್ ಹೊಡೆದು ಬಿಡೋಣ್ರಿ. ಯಾಕೆ ಎಷ್ಟು ಜಲ್ದಿ ನಾವು ಕ್ಲಾಸ್ ಹೇಳ್ತೇವಲ್ಲ ನಿಮಗೂ ಅಷ್ಟು ಅರ್ಥ ಆಗತ್ತೆ ರೀ, ಟೈಮ್ ವೇಸ್ಟ್ ಮಾಡೋದು ಬೇಡ. ಕೆಳಗಿನ ಸಂಖ್ಯಾ ಸರಣಿಯನ್ನು ಮುಂದಿನ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಈ ಥರ ಕ್ವಶನ್ ಕೊಟ್ಟಿರ್ತಾನೆ ರೀ. ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲರಿ. ಯಾಕಂದ್ರೆ ನಾ ಇರ್ತೀನಿ ರೀ ನಿಮ್ಮ ಸ್ನೇಹಿತ ಆಗಿ, ನಿಮ್ಮ ಫ್ರೆಂಡ್ ಆಗಿ, ನಿಮ್ಮ ಬ್ರದರ್ ಆಗಿ, ನಿಮ್ಮ ತಮ್ಮ ಆಗಿ ನಾ ಇರುವಾಗ ನಿಮ್ಗೆ ಯಾಕೆ ಭಯ ಹೇಳ್ರಿ. ಅದಕ್ಕಾಗಿ ಕ್ಲಾಸ್ ಸರಿಯಾಗಿ ನೋಡ್ಕೊತ ಹೋಗ್ರಿ. Chapter wise next video live ಒಳಗೆ ಬರ್ತೀನಲ್ಲ, ಅವಾಗಿಂದ ಚಾಪ್ಟರ್ ವೈಸ್ ಮಾಡೋಣ. ಈಗ ನೀವು ಸರಿಯಾಗಿ ನೋಡ್ಕೊರಿ, ಅರ್ಥ ನಿಮ್ಗೆ ಆಗತ್ತೆ ರೀ. ಇದ್ದಕ್ಕೂ ಹದಿನೇಳು ಸಾರಿ ಹದಿನೇಳರಿಂದ ಇಪ್ಪತ್ತೈದು ಎಷ್ಟು ಹಾಕಿದ್ರೆ ಇಪ್ಪತ್ತೈದು ಬಂದಿತ್ತಪ್ಪ. ಹದಿನೇಳು ಒಳಗೆ ನಾವು ಎಷ್ಟು ಅಂಕೆನ ಹಾಕಿದ್ರೆ ಇಪ್ಪತ್ತೈದು ಬರ್ತಿತ್ತು ಅನ್ನೋದು ನಮಗೆ ಮೊದಲನೇದು ಮಾಹಿತಿ ಬೇಕಾಗತ್ತೆ. ಯಾಕಂದ್ರೆ ಇದ್ರೊಳಗೆ ನಾವು ಪ್ಲಸ್ ಎಂಟನ್ನು ಮಾಡಿದ್ರೆ ಇಪ್ಪತ್ತೈದು ಬರುತ್ತೆ. ಇಪ್ಪತ್ತೈದರಿಂದ ನಾವು ಮೂವತ್ತಕ್ಕೆ ಜಂಪ್ ಆಗ್ಬೇಕಂದ್ರೆ ಎಷ್ಟು ಹಾಕಬೇಕು? ಪ್ಲಸ್ ಒಂಬತ್ತನ್ನು ನಾವು ಹಾಕಿದ್ರೆ ಜಂಪ್ ಆಗಿದ್ರೆ ನಾವು ಮೂವತ್ತ್ನಾಲ್ಕನ್ನು ಕಾಣ್ಬೋದು. ಮೂವತ್ತ್ನಾಲ್ಕೊಳಗೆ ನಾವು ಎಷ್ಟು ಹಾಕಿದ್ರೆ ನಲ್ವತ್ನಾಲ್ಕು ಬರುತ್ತೆ ನೋಡ್ರಿ. ಮೂವತ್ತ್ನಾಲ್ಕೊಳಗೆ ನಲ್ವತ್ನಾಲ್ಕು ಹಾಕಿದ್ರೆ, ಸಾರಿ ಮೂವತ್ತ್ನಾಲ್ಕೊಳಗೆ ಪ್ಲಸ್ ಎಷ್ಟು ಮಾಡಿದ್ರೆ ನಲ್ವತ್ನಾಲ್ಕು ಬರುತ್ತಪ್ಪ ಅಂದ್ರೆ ಪ್ಲಸ್ ಹತ್ತನ್ನು ನಾವು ಹಾಕಿದ್ರೆ ನಾವು ಜಿಗಿಬೋದು. ಎಲ್ಲಿ ನಲ್ವತ್ನಾಲ್ಕಿಗೆ ಜಿಗಿದ ಪಾರ್ ಆಗ್ಬೋದು ರೀ. ನಲ್ವತ್ನಾಲ್ಕರಿಂದ ಐವತ್ತೈದು ಆಗ್ಬೇಕಂದ್ರೆ ನಾವು ಎಷ್ಟು ಹಾಕಬೇಕಪ್ಪ ಅನ್ನೋದು ನೀವು ಪಟ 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 ನಾನು ಹೇಳ್ತಾ ಇರ್ತೀನಿ, ನೀವು ಕೇಳ್ತಾ ಹೋಗ್ಬೇಕಾಗತ್ತೆ. ಯಾಕಂದ್ರೆ ನೀವು ಕೂಡ ಇದನ್ನು ಕಲಿತ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಇಂಥವ ನಮ್ಮ ಮೆಂಟಲ್ ಎಬಿಲಿಟಿ ಪ್ಲಸ್ ರೀಸನಿಂಗ್ ಸಂಬಂಧಪಟ್ಟಿರೋ ಕ್ವಶನ್ಗೆ ಅನುಕೂಲ ಆಗುತ್ತೆ ರೀ. ಐವತ್ತೈದರೊಳಗೆ ಇಲ್ಲಿ ಎಷ್ಟು ಹಾಕ್ಬೇಕು ಅನ್ನೋದು ನಮ್ಗೆ ಗೊತ್ತಿಲ್ಲ, ಎಷ್ಟು ಪ್ಲಸ್ ಮಾಡ್ಬೇಕು ರೀ ನೋಡ್ರಿ ಹೇಳ್ತೀನಿ. ಸೀರಿಯಲ್ ನಂಬರ್ ಪ್ರಕಾರ ಬಂದನ್ರಿ, ಎಂಟು ಒಂಬತ್ತು ಹತ್ತು ಹನ್ನೊಂದು, ನೆಕ್ಸ್ಟ್ ಇರೋದ ಹನ್ನೆರಡು ರೀ. ಹನ್ನೆರಡು ಹಾಕಿದ್ರೆ ಇಲ್ಲಿ ಬರುತ್ತೆ ರೀ. ಐವತ್ತೈದಕ್ಕೆ ಹನ್ನೆರಡು ಸೇರಿಸಿದ್ರೆ ಎಷ್ಟು ಉತ್ತರ ಬರುತ್ತೆ ರೀ ಹೇಳ್ರಿ? ಎಷ್ಟು ಉತ್ತರ ಬರುತ್ತೆ ರೀ? ಸರಿಯಾದ ಉತ್ತರ ಬಂದ್ಬಿಟ್ಟು ಅರವತ್ತೇಳು ಸರಿಯಾದ ಉತ್ತರ. Option number B is right answer ರೀ. ಓಕೆ, ಅರವತ್ತೇಳು ನಮ್ಮದು ಸರಿಯಾದ ಉತ್ತರ ಆಗಿರುತ್ತೆ ರೀ. ಇಷ್ಟ ಸಿಂಪಲ್, ಯಾಕಂದ್ರೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಜಟ್ಕೆ ಪಟ್ ಆನ್ಸರ್ಗೆ ಆನ್ಸರ್ ಸಿಗುತ್ತೆ ರೀ. ಅದೇ ರೀತಿಯಾಗಿ ನಮ್ಮದು ಮೂರನೇ ಕ್ವಶನ್ಗೆ ಹೋಗ್ಬಿಡೋಣ್ರಿ. ಕೆಳಗಿನ ಸರಣಿಯನ್ನು ಪೂರ್ಣಗೊಳಿಸಿ ಅಂತ ಪ್ರಶ್ನೆ ಕೊಟ್ಟನ್ರಿ. ಹೆಂಗಪ್ಪ ಹಿಂಗೆ ಬಂದ್ರೆ ಎ ಬಿ ಸಿ ಡಿ ಒಳಗೆ ಕೊಟ್ಟುಬಿಟ್ಟನ್ಲ, ನಮಗಂತೂ ಎ ಬಿ ಸಿ ಡಿ ಬರಂಗಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲರಿ. ಯಾಕಂದ್ರೆ ಈ ರೀತಿ ನಮ್ಮದು ಚಾರ್ಟ್ ಅನ್ನೋದಿತ್ತಂದ್ರೆ ಪ್ಲೇಸ್ ವ್ಯಾಲ್ಯೂ ಆಪ್ಷನ್ ಮತ್ತು ಅಲ್ಲಿಂದ ಪ್ಲೇಸ್ ವ್ಯಾಲ್ಯೂ ಪ್ರಕಾರನೂ ಹೋಗ್ಬೇಕಾಗತ್ತೆ, ಮತ್ತು ಸೀರಿಯಲ್ ನಂಬರ್ ಪ್ರಕಾರನೂ ಹೋಗ್ಬೇಕಾಗತ್ತೆ. ಓಕೆ, ಈ ಚಾರ್ಟ್ ಅನ್ನೋದು ನೀವು ಖಡಾಖಂಡಿತವಾಗಿ ಮಾಡ್ಕೊಳ್ರಿ, ನಿಮಗೂ ಕೂಡ ಅನುಕೂಲ ಆಗುತ್ತೆ. ಪ್ಲೇಸ್ ವ್ಯಾಲ್ಯೂದು ಮತ್ತು ಆಬ್ಜೆಕ್ಟಿವ್ ಲೆಟರ್ಸ್ ಇಲ್ಲೂ ಇರೋದು. ಕೆಳಗಿನ ಸರಣಿಯನ್ನು ಪೂರ್ಣಗೊಳಿಸಿ ಅಂತ ಮಾಹಿತಿ ಕೊಟ್ಟಾರ, ಹೌದಾ? ನಮಗೆ ಗೊತ್ತಿಲ್ಲ ಅದು ಹೆಂಗೆ ಮಾಡ್ಬೇಕು ಅನ್ನೋದು. ಯಾಕಂದ್ರೆ ಇದ್ರ ಪ್ಲೇಸ್ ವ್ಯಾಲ್ಯೂ ಎಷ್ಟೈತ್ರಿ? ಬಿದ ಬಿದ ಪ್ಲೇಸ್ ವ್ಯಾಲ್ಯೂ ಬಂದ್ಬಿಟ್ಟು ಎರಡು ಐತ್ರಿ. ನಾವು ಎರಡರೊಳಗೆ ಎಷ್ಟನ್ನು ಹಾಕಿದ್ರೆ ಡಿ ಸಿಗ ಕಾಣ್ತೈತ್ರಿ ನಮಗೆ? ಪ್ಲಸ್ ಎರಡನ್ನು ಹಾಕಿದ್ರೆ, ಯಾಕಂದ್ರೆ ಪ್ಲೇಸ್ ವ್ಯಾಲ್ಯೂ ಇದ್ರದ್ದು ಎರಡು ಐತ್ರಿ. ಓಕೆ, ಎರಡು ಎರಡು ಇದು ನಾಲ್ಕು ಆಗ್ಬಿಡುತ್ತೆ ನೋಡ್ರಿ. ಇಷ್ಟ ಸಿಂಪಲ್ ಐತ್ರಿ ಮೆಥಡ. ಸಿಂಪಲ್ ಒಳಗೆ ಮೆಥಡ್ ನಾವು ಜಕ್ಕೊಂಡು ಹೋದ್ವು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ನಾವು ಪಾಸ್ ಆಗ್ಲಿಕ್ಕೆ ಚಾನ್ಸಸ್ ಇರುತ್ತೆ ರೀ. ಅದೇ ರೀತಿ ಅಂದ್ರೆ ಈಗ ಜಿ ರೀ, ನಮಗೆ ಡಿದಿಂದ ಜಿಗೆ ಜಿಗಿಬೇಕಂದ್ರೆ ಎಷ್ಟು ಇದ್ರೊಳಗೆ ಹಾಕ್ಬೇಕು ರೀ ನಾವು? ಪ್ಲಸ್ ಮೂರನ್ನು ಹಾಕಬೇಕು. ಅಂದ್ರೆ ಇದ್ರ ಪ್ಲೇಸ್ ವ್ಯಾಲ್ಯೂ ನಮಗೆ ಏಳು ಖಡಾಖಂಡಿತವಾಗ ಸಿಕ್ಬಿಡ್ತೈತೆ ರೀ. ಅದೇ ರೀತಿ ಎಲ್ಲನ ಜಿದಿಂದ ಎಲ್ಲಕ್ಕೆ ನಾವು ಜಿಗಿಬೇಕಂದ್ರೆ ಎಷ್ಟು ಹಾಕಬೇಕು? ಪ್ಲಸ್ ಐದು ಹಾಕಬೇಕು. ಪ್ಲಸ್ ಐದು ಹಾಕಿದ್ವು ಅಂದ್ರೆ ಇದ್ರದ್ದು ನಮ್ಮದು ಪ್ಲೇಸ್ ವ್ಯಾಲ್ಯೂ ಸಿಕ್ಕ ಬಿಡ್ತೈತೆ ರೀ. ಭಾಳ ಜಲ್ದಿ ಸಿಗುತ್ತಂದ್ರೆ ಭಾಳ ಜಲ್ದಿ ಸಿಗುತ್ತೆ ರೀ. ಹನ್ನೆರಡಾಗಿ ಸರಿಯಾದ ಉತ್ತರ ಬಂದ್ಬಿಡುತ್ತೆ ರೀ. ಅದೇ ರೀತಿ ಎಸ್ಸಕ್ಕೆ ರೀ, ಎಸ್ದು ಎಷ್ಟು ಐತ್ರಿ ಪ್ಲೇಸ್ ವ್ಯಾಲ್ಯೂ? ಹತ್ತೊಂಬತ್ತು ಐತ್ರಿ. ಹತ್ತೊಂಬತ್ತು ರೀ. ಹತ್ತೊಂಬತ್ತರಿಂದ ನಾವು ಹನ್ನೆರಡರಿಂದ ಹತ್ತೊಂಬತ್ತಕ್ಕೆ ಜಿಗ್ಬೇಕಂದ್ರೆ ಎಷ್ಟು ಹಾಕ್ಬೇಕ್ರಿ ನಾವು? ಎಷ್ಟು ಹಾಕಬೇಕು? ಏಳು ಹಾಕಬೇಕಾಗತ್ತೆ ರೀ. ಏಳು ಹಾಕಿದ್ರನ ನಮ್ಗೆ ಹತ್ತೊಂಬತ್ತು ಸಿಗುತ್ತೆ ರೀ. ಹತ್ತೊಂಬತ್ತರಿಂದ ಇಲ್ಲಿ ಎಷ್ಟು ಹಾಕ್ಬೇಕು ಅನ್ನೋದು ನಿಮಗೂ ಕೂಡ ಅರ್ಥ ಆಗ್ತಿಲ್ಲ ರೀ ಅಂತೀರಿ. ಅಲ್ರಿ ಸರ, ಇಲ್ಲಿ ನೋಡಿದ್ರೆ ಮೇಲಿನ ಕ್ವಶನ್ದೊಳಗೆ ಸೀರಿಯಲ್ ನಂಬರ್ ಪ್ರಕಾರ ಹನ್ನೊಂದು ಆದ್ಮೇಲೆ ಹನ್ನೆರಡು ಬಂತ್ರಿ, ಅದಕ್ಕೆ ಅರವತ್ತೇಳು ಬರದ್ರಿ. ಹಾಗಾದ್ರೆ ಈಗ ಎರಡು ಮೂರು ನಾಲ್ಕಲ್ಲಿ ಮಾರ್ ಮಾರ್ತಿಂದ್ರೇನ ಆರು ಮಾರ್ತಿಂದ್ರೇನ ನೀವು ನನಗೆ ಕೇಳ್ಬೋದು, ಪ್ರಶ್ನೆ ಮಾಡ್ಬೋದು. ಓಕೆ, ಯಾಕಂದ್ರೆ ಕ್ರಮಾನುಸಾರವಾಗಿ ಅವಿಭಾಜ್ಯ ಸಂಖ್ಯೆಗಳು ಬರತ್ತಾವ್ರಿ. ಇಲ್ಲಿ ಕ್ರಮಾನುಸಾರವಾಗಿ ಅವಿಭಾಜ್ಯ ಸಂಖ್ಯೆಗಳು ಬರತ್ತಾವು. ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ಹನ್ನೊಂದಾಗಿರುತ್ತೆ. ನಾವು ಹತ್ತೊಂಬತ್ತರೊಳಗೆ ಹನ್ನೊಂದು ಹಾಕಿದ್ರೆ ನಮ್ದು ಸರಿಯಾದ ಉತ್ತರ ಎಷ್ಟು ಬರುತ್ತೆ ರೀ? ಡಿ ಬರುತ್ತೆ ರೀ. Okay, option number C is right answer. ಯಾಕಂದ್ರೆ ಇಪ್ಪತ್ತಾರು ಮುಗೀತಂದ್ರೆ ಇಪ್ಪತ್ತಾರರಿಂದ ಒಂದು ಎರಡು ಮೂರು ನಾಲ್ಕಕ್ಕೆ ಚಾಲು ಆಗುತ್ತೆ. ಅದಕ್ಕಾಗಿ ನಮ್ದು ಆಪ್ಷನ್ ನಂಬರ್ ಡಿ ಸರಿಯಾದ ಉತ್ತರ ಆಗಿರುತ್ತೆ. ಇವೆಲ್ಲ ಏನೈತ್ರಲ್ಲ, ಎರಡು ಮೂರು ಐದು ಏಳು ಹನ್ನೊಂದು ಇವೆಲ್ಲ ಅವಿಭಾಜ್ಯ ಅವಿಭಾಜ್ಯ ಸಂಖ್ಯೆಗಳಾಗಿದಾವ್ರಿ, ಸಂಖ್ಯೆಗಳಂತ ಕರೆಯಲ್ಪಟ್ಟವ್ರಿ ಇವಕ್ಕೆ. ಅದೇ ರೀತಿಯಾಗಿ ಬರ್ರಿ ನಾಲ್ಕನೇ ಪ್ರಶ್ನೆಗೆ ಜಿಗಿದ್ಬಿಡೋನು, ಟೈಮ್ ವೇಸ್ಟ್ ಮಾಡೋದು ಬೇಕಾಗಿಲ್ಲ. ಯಾಕಂದ್ರೆ ಒಂದು ಸಾಂಕೇತಿಕ ಭಾಷೆಯಲ್ಲಿ R E A D S ಎಂಬುದನ್ನು I V Z W H ಎಂದು ಸೂಚಿಸಲಾಗಿದೆ. ಓಕೆ, <coughs> ಸಾರಿ, ಹಾಗೂ ಎಫ್ ಆರ್ ಐ ಬಿ ಸಿಯನ್ನು U I R Y X ಎಂದು ಸೂಚಿಸಲಾಗಿದೆ. ಹಾಗಾದರೆ G H K T X ಅನ್ನು ಏನೆಂದು ಸೂಚಿಸಬಹುದು? ಒಂದೇ ಮಾತು ನಿಮ್ಗೆ ನಿಜ ಹೇಳ್ಬೇಕಂದ್ರೆ ನಿಮ್ಗೆ ಪ್ಲೇಸ್ ವ್ಯಾಲ್ಯೂ ಮತ್ತು ಆಬ್ಜೆಕ್ಟಿವ್ ಲೆಟರ್ಸ್ ಬಗ್ಗೆ ಮಾಹಿತಿ ಇತ್ತಂದ್ರೆ ಹಂಡ್ರೆಡ್ ಒನ್ ಪರ್ಸೆಂಟ್ ನೀವು ಪಾಸ್ ಆಗ್ಲಿಕ್ಕೆ ಸಾಧ್ಯತೆ ಇರುತ್ತೆ. ಇಲ್ಲೇ ಬಂತು ನೋಡ್ರಿ, ಸಿಂಪಲಾಗಿ ಹೇಳ್ತೀನಿ ರೀ, ಭಾಳ ಏನಿಲ್ಲ, ನಿಮ್ಗೆ ಸಿಂಪಲಾಗಿ ಅಚ್ಚುಕಟ್ಟಾಗಿ ಹೇಳ್ತೀನಿ ರೀ. ಇಲ್ಲಂತೂ ಆರ್ ಐತೆ, ಆರ್ ಇಲ್ಲೇ ಐತ್ರಿ. ಆರಿಗೆ ಸಂಬಂಧಪಟ್ಟಂಗೆ ವಿ ಹಾಕಿದಾನು, ಇಲ್ಲಿ ವಿ ನೋಡ್ರಿ, ಇದ್ರ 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 ಇದ್ರಿಗೆ ಈಕ್ವಲ್ ಆಗೇ ಕೊಟ್ಟಿದ್ದಾನೆ. ಅದಕ್ಕಾಗಿ ನಾವು ಮಾಹಿತಿ ಇಷ್ಟ ತಗೊಳ್ಳೋದು ಭಾಳ ಏನಿಲ್ಲ. ಅದನ್ನು ನಾನು ಇಲ್ಲೇ ನಿಮ್ಗೆ ಅಪ್ ಮುಂದಾಗಿ ಇಟ್ಟಿರ್ತೀನಿ, ಯಾಕಂದ್ರೆ ನಿಮಗೂ ಕೂಡ ಅರ್ಥ ಆಗಲಿ ಅಂತ. ಕಾಣಿಸ್ತಿದೆ ರೀ? ಓಕೆ, ಕಾಣಿಸುತ್ತಾ? ಯಾಕಂದ್ರೆ ನಿಮ್ಗೆ ಅರ್ಥ ಆಗಲಿ ಅಂತ ಇಡಾಕತ್ತೀನಿ ರೀ ನಾನು. ಭಾಳ ಸಿಂಪಲ್ ಮದಿ ಹೇಳಕ್ಕೆ ಭಾಳ ಸಿಂಪಲ್ ಮದಿ ನಿಮ್ಗೆ ತಿಳ್ಸಕ್ಕೆ ಇಷ್ಟಪಡ್ತೀನಿ. ನಮಗೇನಪ್ಪ ಕೊಟ್ಟಾರ ಈಗ, ಇದು ನಮ್ಗೆ ಹಾಕ್ಬೇಕು ನಾವು G H K T X ಅಂತ. ಹೌದು, ಕೊಟ್ಟಾರ್ರಿ. ಓಕೆ, ನಮಗೂ ಖುಷಿ ಪಡೋ ಸಂಗತಿ ಆಯ್ತು ರೀ. ಯಾಕಂದ್ರೆ ಇಲ್ಲಿ ನೋಡ್ರಿ, ಆಪ್ಷನ್ ಒಳಗೆ ಕೂಡ ಟಿ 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 ಕೊಟ್ಟಾನ. ಅರೇ ಟಿ ಟಿ ಕೊಟ್ಟಾನಂತ ನಮಗೆ ಶಾಕ್ ಆಗಿಬಿಡ್ತಾರಪ್ಪ. ಅದಕ್ಕೆ ನಾವೇನು ಮಾಡೋಣ, ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಐತಂತ ಹಿಂದಿನ ಕಡೆಯಿಂದ ಹಿಂದೆ ಕಡೆಯಿಂದ ಹೋಗ್ಬಿಡೋಣ ರೀ. ಎಕ್ಸ್ಗೆ ಏನೈತಿ? ಎಸ್ ಸಿ ಐತಿ. ಹಾಗಾದ್ರೆ ಇದು ಸಿ ಮತ್ತು ಡಿ ದನ ಇರೋದ್ರಿ, ಎ ಮತ್ತು ಬಿ ನಮ್ದು ತಪ್ಪೈತ್ರಿ. ಇವೆಲ್ಲ ಈಗ ಈಗ ತಪ್ಪಂತ ನಮಗೆ ಪರಿಗಣಿಸ್ಬೋದು ರೀ. ಯಾಕಂದ್ರೆ ಅದು ಡಿ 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 ಮತ್ತು ಜಿ ಐತಿ, ಅದಂತೂ ನಮ್ಗೆ ಆಪ್ಷನ್ ಸಿಗಂಗಿಲ್ಲ. ನಾ ಎರಡು ಈ ಎರಡರೊಳಗನ ಫೈಟ್ ಆಡೋಣ್ರಿ, ನಮ್ಗೆ ಆಪ್ಷನ್ ನಂಬರ್ ಸಿ ಸಿಗುತ್ತಾ. ಸಿ ಬಂತು. ಓಕೆ, ನಮಗಂತೂ ಖುಷಿ ಆಯ್ತು ರೀ. ಮತ್ತು ಪಿ ಜಿ ಪಿ ಜಿ ಐತಿ, ಅದು ಬೇಡ. ಪಿ ಜಿ ಪಿ ಜಿ ಸುಮ್ಮನೆ ವೇಸ್ಟ್ ಮಾಡೋದು ಬೇಡ. ಪಟ್ಟ ದಿಶಿ ಎಚ್ ಬಗ್ಗೆ ಸ್ವಲ್ಪ ನೋಡೋಣ. ಎಚ್ದು ಐತಿ, ಎಸ್ ಐತ್ರಿ.
ಎಚ್ ಎಸ್ ಐತಂದ್ರೆ ಇಲ್ಲಿ ಟಿ ಐತಿ, ಇದು ಕೂಡ ತಪ್ಪಾಯಿತು. ಸರಿಯಾದ ಉತ್ತರ ಸಿ ಆಯಿತು. ಅದಕ್ಕಾಗಿ ಇದು ಟಿನ ಬರುತ್ತಾ, ಇದು ಪಿನ ಬರುತ್ತಾ, ಇನ್ನು ಜಿನ ಬರುತ್ತಾ? ಸರಿಯಾದ ಉತ್ತರ ನಮ್ಮದು option number C is a right answer. Okay, ಅದೇ ರೀತಿಯಾಗಿ ಪಟ್ಟು ದಿಶಿ ಮತ್ತೆ ನಾವು ಟೈಮ್ ವೇಸ್ಟ್ ಮಾಡೋದು ಬೇಡ್ರಿ. ಐದು ಐದನೇ ಕ್ವಶನ್ಗೆ ಜಿಗಿದ್ ಬಿಡೋಣ ಜಿಗಿದ್ ಬಿಡೋಣ. ಓಕೆ ನೋಡ್ರಿ, ಐದನೇ ಕ್ವಶನ್ ನೀವು ಕೂಡ ಸರಿಯಾಗಿ ಸ್ವಲ್ಪ ಓದ್ಕೋರಿ. ನೀಡಿರುವ ಆಯ್ಕೆಗಳಿಂದ ಕಾಣೆಯಾದ ಸಂಖ್ಯೆಯನ್ನು ಹುಡುಕಿರಿ ಅಂತ ನಮ್ಗೆ ಪ್ರಶ್ನೆ ಮಾಡಿದ್ದಾರೆ. ಪ್ರಶ್ನೆ ಮಾಡಿದ್ದಾರೆ, ಮಾಡಲಿ, ನಾವು ಕೂಡ ನೋಡೋಣಲ್ರಿ, ಓದಿದ್ದೀವಿ, ಮಾಡಿದ್ದೀವಿ, ಇದ್ರ ಬಗ್ಗೆ ಚರ್ಚೆ ಕೂಡ ಆಲ್ರೆಡಿ ಮಾಡಿದ್ದೀವಿ. ಯಾಕಂದ್ರೆ ಯಾವ ಪೇಜ್ ಒಳಗೆ, ಇನ್ಸ್ಟಾಗ್ರಾಮ್ ಪೇಜ್ ಒಳಗೆ ನಾವು ಆಲ್ಮೋಸ್ಟ್ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಪಟಾಪಟ್ ಜಟಾಪಟ್ ನಾವು ಲೆಕ್ಕ ಹಾಕೊಂಡ್ಬರೋಣಾದ್ರೆ ನೀಡಿರುವ ಆಯ್ಕೆಗಳಿಂದ ಕಾಣೆಯಾದ ಸಂಖ್ಯೆಯನ್ನು ಹುಡುಕಿರಿ ಅಂದ್ರೆ ಹಾಕಿದ್ದಾರೆ. ಯಾವ ಥರ ಮಾಡಬೇಕಪ್ಪ ಅಂದ್ರೆ ನೋಡ್ರಿ, ಮೂರು ಇಲ್ಲೈತೆ, ಮೂರು ಏಳನ್ನು ನಾವು ಇಲ್ರಿ, ಮೂರು ಏಳನ್ನು ನಾವು ಗುಣಾಕಾರ ಮಾಡ್ಬೇಕಾಗತ್ತೆ ರೀ. ಇಲ್ಲಿ ನೋಡ್ರಿ, ಮೂರು ಗುಣಾಕಾರ ಮಾಡ್ಕೊಂಡು ಇದು ಎಷ್ಟು ಬರುತ್ತೆ ರೀ? ಮೂರು ಏಳೇ ಇಪ್ಪತ್ತೊಂದು ಏನ್ರಿ ಮೈನಸ್ ಈ ನಾಲ್ಕನ ಇಲ್ಲಿ ಹಾಕೊಂಡ್ಬಿಡ್ರಿ, ನಾಲ್ಕನ. ಓಕೆ, ಇಪ್ಪತ್ತೊಂದರೊಳಗೆ ಮೈನಸ್ ನಾಲ್ಕು ಮಾಡಿದ್ರೆ ನಮ್ಮ ಉಳಿಯೋದನ ಹದಿನೇಳು ಉಳಿತ್ರ. ಇದು ಹದಿನೇಳು ಇಲ್ಲಿ ಬರ್ದಾರ ನೋಡ್ರಿ. ಇದ ಸಪ್ರೇಟ್ ರೀ, ಇದ ಒಂದು ರೂಮ್ ಬೆಡ್ರೂಮ್ ಅನ್ಕೋರ್ಬೇಕಾರ ಇದ ಒಂದು ಸಪ್ರೇಟ್ ಐತ್ರಿ. ಅದೇ ರೀತಿಯಾಗಿ ಮತ್ತೇನು ಮಾಡೋಣಪ್ಪ ಅಂದ್ರೆ ನಾವು ಡೈರೆಕ್ಟ್ ನಾವು ಇದಕ್ಕೆ ಹೋಗ್ಬಿಡೋಣ್ರಿ. ನಮ್ಗೆ ಈ ಈ ಕೊನೆ ನಾವು ಹುಡುಕ್ಬೇಕಾಗಿರೋದು ಪ್ರಶ್ನೆ ಇಲ್ಲಿ ಏನು ಬರ್ತೈತಪ್ಪ ಅನ್ನೋದನ್ನು ಹುಡುಕ್ಬೇಕಾಗತ್ತೆ. ಅದಕ್ಕಾಗಿ ನಾವೇನು ಮಾಡೋಣ, ಹನ್ ಒಂಬತ್ತು ಇಂಟು ಹನ್ನೆರಡನ್ನು ನಾವು ಮಾಡೋಣ್ರಿ. ಒಂಬತ್ತು ಹನ್ನೆರಡಲೇ ಏನ್ರಿ, ಹನ್ನೆರಡು ಒಂಬತ್ತಲೇನ ಮಾಡ್ಕೊರ್ಬೇಕಾರೆ ಎಷ್ಟಾಗತ್ತೆ ರೀ? ನೂರ ಎಂಟಾಗತ್ತೆ. ಎಂಟರೊಳಗೆ ಮೈನಸ್ ಇದು ಎಂಟು ಮಾಡ್ಕೋಬೇಕಾಗತ್ತೆ. ಸರಿಯಾದ ಉತ್ತರ ಬಂದುಬಿಟ್ಟು ನಮ್ಮದು ಹಂಡ್ರೆಡ್ ಆಗಿರುತ್ತೆ. ಹಂಡ್ರೆಡ್ ನಮ್ಮದು ಆಪ್ಷನ್ ಒಳಗೆ ಐತ್ರಿ ನೋಡ್ರಿ, ನೋಡೋಣ. ಹಾಂ, ಆಪ್ಷನ್ ನಂಬರ್ ಬಿ ಐತ್ರಲ್ಲ, ಅದಕ್ಕಾಗಿ hundred is right right answer ಆಗಿರುತ್ತೆ. ಇಷ್ಟೇ ಸಿಂಪಲ್ ರೀ. ನೋಡೋಕೆ ಕ್ವಶನ್ ದೊಡ್ಡದೈತಿ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾ ಇರುವವರೆಗೂ ನೀವು ಹೆದರೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ, ಯಾಕಂದ್ರೆ ನಾನು ಇರುವುದೇ ನಿಮಗಾಗಿ. ಅದೇ ರೀತಿಯಾಗಿ ನೀಡಿರುವ ಆಯ್ಕೆಗಳಿಂದ ಕಾಣೆಯಾದ ಸಂಖ್ಯೆಯನ್ನು ತುಂಬಿರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ತುಂಬೋಣ್ರಿ, ತುಂಬೋದ್ರೊಳಗೆ ಏನು ನಮಗೆ ಭಯ ಇಲ್ಲ. ಭಯ ನಾವ್ಯಾಕೆ ಪಡೋನು, ಭಯ ಯಾಕೆ ಪಡೋನು? ನಾ ಇರುವಾಗ ನೀವು ಎದಕ್ಕೆ ಭಯ ಪಡ್ತೀರಿ? ನೀಡಿರುವ ಆಯ್ಕೆಗಳಿಂದ ಕಾಣೆಯಾದ ಸಂಖ್ಯೆಯನ್ನು ತುಂಬಿರಿ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಇಷ್ಟ ರೀ, ಸಿಂಪಲ್ ಒಳಗೆ ಹೇಳ್ತೀನಿ, ಅಚ್ಚುಕಟ್ಟಾಗಿ ತಿಳ್ಕೊರಿ. ಯಾವುದರಿಂದ ಗುಣ ಹೋಗುತ್ತೆ, ಯಾವುದ್ರಿಂದ ಭಾಗ ಆಗುತ್ತಾ ಅನ್ನೋದನ್ನು ಇಷ್ಟ ನೋಡೋದ್ರಿ. ನೋಡ್ರಿ, ಆರು ಅನ್ನೋದು ಮೂರು ಎರಡ್ಲೆ ಆರು ಹಂಡ್ರೆಡ್ ಪರ್ಸೆಂಟ್ ಶೂರ್ ಆಗುತ್ತೆ ರೀ. ಮೂರು ಎರಡ್ಲೆ ಆರು ಆಗತ್ತೆ. ಅದನ್ನು ನಾವು ಯಾವ ಥರ ಮಾಡ್ಕೋಬೇಕಪ್ಪ ಅನ್ನೋದು ನೋಡ್ರಿ. ಇಲ್ಲಿ ಬೇಕಾರೆ ಮೂರನ್ನ ಇಲ್ಲಿ ಬರ್ಕೋತೀನಿ, <coughs> ಸಾರಿ, ಮೂರನ್ನ ಇಂಟು ಮಾಡ್ಕೊಂಡು ನಾವು ಹಾಕೋರಿ ನೋಡೋಣ. ಮೂರನ್ನ ಇಪ್ಪತ್ನಾಲ್ಕನ್ನ ಗುಣಾಕಾರ ಮಾಡಿದ್ರೆ ನಮಗೆ ಸಿಗೋ ಉತ್ತರನ ಸರಿಯಾದ ಉತ್ತರ ಬಂದ್ಬಿಟ್ಟು ಎಪ್ಪತ್ತೆರಡು ಆಗತ್ತೆ ರೀ. ಯಾಕಂದ್ರೆ ಎಪ್ಪತ್ತೆರಡು ಇಲ್ಲ ಐತ್ರಲ್ಲ, ಸರಿಯಾದ ಉತ್ತರ ಆಗ್ಬಿಡ್ತ್ರಿ. ಆದ್ರೆ ಹನ್ನೆರಡು ಹೆಂಗೆ ಮಾಡೋದ್ರಿ ಸರ್ ಅಂತ ನೀವು ಕೇಳತ್ತಿರ್ಬೋದು. ಆರು ಎರಡ್ಲೇ ಆರು ಎರಡ್ಲೇ ಹನ್ನೆರಡು ಆಗತ್ತೆ. ಆರನ್ನು ಮತ್ತು ನಾವು ಏನು ಮಾಡೋಣ್ರಿ, ಗುಣಾಕಾರ ಮಾಡೋಣ್ರಿ. ಓಕೆ, ಎಲ್ರಿಗೂ ಕೂಡ ಕ್ಷಮೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸಡನ್ಲಿ ಆಗಿ ಫೋನ್ ಬಂತ, ಅದಕ್ಕಾಗಿ ಸ್ವಲ್ಪ ಎಡವ ತಡವ ಆಯ್ತಾ, ಮುಂದೆ ಕ್ವಶನ್ ಹೋಗಿಬಿಟ್ಟೈತಿ. ನಿಮಗಂತೂ ಎಲ್ಲಿಗೆ ಸ್ಟಾಪ್ ಆಗಿತ್ತಪ್ಪ ಅಂದ್ರೆ ಆರಕ್ಕೆ. ಓಕೆ, ಹೆಂಗೆ ಬರುತ್ತಪ್ಪ ಅಂದ್ರೆ ಆರು ಎರಡ್ಲೆ ಹನ್ನೆರಡು ಆಗಿರುತ್ತೆ. ಹನ್ನೆರಡನ್ನು ನಾವು ಏನು ಮಾಡೋಣ್ರಿ, ಆರನ್ನು ಹದಿನಾರಿಂದ ಗುಣಾಕಾರ ಮಾಡಿದಾಗ ತೊಂಬತ್ತಾರು ಬರುತ್ತೆ, ಸರಿಯಾದ ಉತ್ತರ ಬಂದಿರುತ್ತೆ. ಅದೇ ರೀತಿಯಾಗಿ ನೋಡ್ರಿ, ಒಂಬತ್ತೆರಡಲೆ ಹದಿನೆಂಟನ್ನು ನಾವು ಒಂಬತ್ತನ್ನು ಇಲ್ಲಿ ಮೆನ್ಷನ್ ಮಾಡ್ಕೊಳ್ಳೋಣ. ಹನ್ನೆರಡು ಹೆಂಗೆ ಬಂತ್ರಿ ಸರ್ ಅಂತ ನೀವು ಕೇಳ್ಬೋದು. ಯಾಕಂದ್ರೆ ಇಲ್ಲಿರೋದನ್ನು ಇದ್ರ ಇದರಿಂದ ಯಾವುದು ಬರುತ್ತಾ ಹೋಲಿಕೆಯಾಗಿ ನೋಡ್ಕೊಂಡು ಕೂಡಲೇ ನಮಗೆ ಒಂಬತ್ತು ಹನ್ನೆರಡು ಒಂಬತ್ತಲೇ ಹದಿನೆ ನೂರ ಎಂಟಾಗಿರುತ್ತೆ. ಸರಿಯಾದ ಉತ್ತರ ಬಂದೈತಿ, ಅದಕ್ಕಾಗಿ ಆಪ್ಷನ್ ನಂಬರ್ ಬಿ ಆಗಿರುತ್ತೆ. ಅದೇ ರೀತಿ ಬರ್ರಿ, ಇದು ಕೂಡ ನಾನು ಮುಂದೆ ದಾಟಿ ಹೋಗಿದ್ದೆ, ನೋಡಿರಲಿಲ್ಲ, ಪರವಾಗಿಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ ರೀ. ಯಾಕಂದ್ರೆ ಕೆಳಗಿನ ಪ್ರಶ್ನೆಗಳಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯಲ್ಲಿ ಬರಬೇಕಾದ ಸಂಖ್ಯಾ ಅಕ್ಷರವನ್ನು ಕಂಡುಹಿಡಿಯಿರಿ ಅಂತ ಮಾಹಿತಿ ಐತಿ. ಯಾವ ಥರಪ್ಪ ಹೆಂಗಪ್ಪ ಅನ್ನೋದು ನೀವು ಕೂಡ ನೋಡ್ಕೊಂಬರ್ರಿ, ಹೇಳ್ತೀನಿ ರೀ. ಆರು ನಾಲ್ಕನ್ನು ಪ್ಲಸ್ ಮಾಡಬೇಕು ನೋಡ್ರಿ, ಲೈನ್ ಪ್ರಕಾರ ಆರು ಮತ್ತು ನಾಲ್ಕನ್ನು ಪ್ಲಸ್ ಮಾಡಬೇಕು, ಬರೋ ಉತ್ತರ ಎಷ್ಟು? ಹತ್ತು ಬರ್ತೈತ್ರಿ. ಹತ್ತು ಅನ್ನೋದು ಇಲ್ವೇ ಇಲ್ಲ. ಓಕೆ, ಹತ್ತರ ಅರ್ಧ ಎಷ್ಟಾಗೈತ್ರಿ? ಐದು ಆಗೈತಿ. ಹತ್ತರ ಅರ್ಧ ಐದು, ಅದಕ್ಕೆ ಇಲ್ಲಿ ಐದು ಮೆನ್ಷನ್ ಮಾಡಿದನ್ರಿ. ಅದೇ ರೀತಿ ನೋಡ್ರಿ, ಎಂಟು ಮತ್ತು ಆರನ್ನು ಏನು ಮಾಡಬೇಕು? ಪ್ಲಸ್ ಮಾಡಬೇಕು. ಎಂಟು ಮತ್ತು ಆರನ್ನು ಪ್ಲಸ್ ಮಾಡಿದಾಗ ಎಂಟು ಪ್ಲಸ್ ಆರು ಎಷ್ಟಾಗತ್ತೆ ರೀ? ಎಷ್ಟಾಗತ್ತೆ? ಹದಿನಾಲ್ಕು ಆಗತ್ತೆ. ಹದಿನಾಲ್ಕರ ಅರ್ಧ ಭಾಗ ಎಷ್ಟಾಗಪ್ಪ ಅಂದ್ರೆ ಏಳು ಆಗತ್ತೆ. ಸರಿಯಾದ ಉತ್ತರ ಬಂದುಬಿಟ್ಟು ಏಳು. ಆಪ್ಷನ್ ಇಲ್ರಿ ನೋಡ್ರಿ, ಆಪ್ಷನ್ ಹಾಕಿಲ್ರಿ, ತಪ್ಪಾಗಿ ಆಪ್ಷನ್ ನೀವು ಕೊಡ್ತೈತೆ ನನಗೆ, ನೀವು ಕಮೆಂಟ್ ಮಾಡ್ತೀರ ಅನ್ನೋದು ಗೊತ್ತೈತಿ. ಯಾಕಂದ್ರೆ ಆಪ್ಷನ್ ನಂಬರ್ is ಏಳು ಸರಿಯಾದ ಉತ್ತರ. ಈಗ ಇದು ಸರಿಯಾದ ಉತ್ತರನ ಇದು ಬಂದಿರುತ್ತೆ. ಯಾರೆಲ್ಲ ನಮ್ಮ ಟೆಲಿಗ್ರಾಮ್, ಅದೇ ರೀತಿ ವಾಟ್ಸಪ್ ಗ್ರೂಪ್, ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಆಗಮಿಸಿದ್ರಲ್ಲ ಅವ್ರಿಗೆಲ್ರಿಗೂ ಕೂಡ ಒಂದು ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದ ಅಂತ ಹೇಳಕ್ಕೆ ಇಷ್ಟಪಡ್ತಾ, ಇದೆಲ್ಲನೂ ತಪ್ಪೈತ್ರಿ. ಓಕೆ, ಇದೆಲ್ಲನೂ ತಪ್ಪೈತಿ. ಸರಿಯಾದ ಉತ್ತರ ಬಂದುಬಿಟ್ಟು ಏಳು is right answer, right answer, right answer ಇರುತ್ತೆ. ಅದೇ ರೀತಿಯಾಗಿ ನೀವು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಆಗಮಿಸಿದ್ದೀರಿ ಅವ್ರಿಗೆಲ್ರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತಾ ಕ್ಲಾಸ್ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮ್ಮ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಕೂಡ ಆಗೋದು ಮಾತ್ರ ಮರಿಲಿಕ್ಕೆ ಹೋಗ್ಬೇಡ್ರಿ. ಸುಮಾರು ಸರ ನಮ್ಮ ಲೋಕಲ್ ಮಾಡೋಣ್ರಿ. ಇನ್ನು ಮುಂದೆ class chapter wise chapter wise ಹಿಂಗೆ ಮಾಡ್ತೀನಲ್ಲ ಕ್ಲಾಸ, ನೀವು ಅನ್ಕೋಬಾರ್ದು ಏನಪ್ಪ ನಮ್ಮ ಲೋಕಲ್ ಭಾಷೆ ಒಳಗೆ ನಮ್ಮ ಅಣ್ಣ, ನಮ್ಮ ತಮ್ಮ, ನಮ್ಮ ಬ್ರದರ್, ನನ್ನ ಹೀರೋ ಅಂತ ನೀವು ಬೇಕಾದ ಕಮೆಂಟ್ ಮುಖಾಂತರ ನನ್ನ ಕರಿಬೋದು, ನನಗೇನು ಬೇಜಾರಿಲ್ಲ. ಕರೆ ಹಿಂಗೆ ಮಾಡ್ತೀನಲ್ಲ, ಸರಣಿಗಳ ಬಗ್ಗೆ ನೋಡ್ತೀನಿ, ಕೋಡಿಂಗ್ ಮತ್ತು ಡಿಕೋಡಿಂಗ್ ಬಗ್ಗೆ ಹೇಳ್ತೀನಿ, ಸಾಮ್ಯತೆ ಕೂಡ ಹೇಳ್ತೀನಿ, ಮತ್ತು ಆಸನ ವ್ಯವಸ್ಥೆ ಅಂದರೆ ಸಿಟ್ಟಿಂಗ್ ಅರೇಂಜ್ಮೆಂಟ್ ಬಗ್ಗೆ ಹೇಳ್ತೀನಿ, ಕ್ರ ಕ್ರಮ ಮತ್ತು ಶ್ರೇಣಿ ಪರೀಕ್ಷೆ ಬಗ್ಗೆ ಹೇಳ್ತೀನಿ, ದಾಳಗಳ ಬಗ್ಗೆ ಹೇಳ್ತೀನಿ, ರಕ್ತ ಸಂಬಂಧ ಮತ್ತು ಅಲ್ಲಿಂದ ಮಿರರ್ ಇಮೇಜ್, ವಾಟರ್ ಇಮೇಜ್ ಅದ್ರ ಬಗ್ಗೆ ಪೂರಂಗ ಪೂರ ಪೂರಕ ಪೂರ ಮಸ್ತ್ ಪಿಕ್ಕಿ ಕ್ಲಾಸ್ ಮಾಡೋಣ. ಕರೆ ಚಾಪ್ಟರ್ ವೈಸ್ ಮಾಡೋಣ. ಎಲ್ಲರೂ ಕೂಡ ಒಂದು ನೋಟ್ಸ್ ಥರ ಮಾಡ್ಕೊರಿ, ನೋಟ್ಸ್ ಬುಕ್ ತೊಗೋರಿ, ಅದ್ರ ಬಗ್ಗೆ ಮಾಹಿತಿ ಹೇಳ್ತೀನಿ. ಅದೇ ರೀತಿ ನಮ್ಮ ಕ್ಲಾಸ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರೀಲಿಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ ಇಲ್ಲಿಗೆ ಕ್ಲಾಸ್ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.